ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಕುಸುಮ ಅವ್ರಿಗೆ ಅವಮಾನ ಆಗ್ತದೆ, ಈ ಕಡೆ ಭಾಗ್ಯ ಮಾಡಿದ್ದೇನು, ಕನ್ನಿಕಾ ಮಾಡ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಜೀವನದಲ್ಲಿ ಒಂದು ಮಹಾನ್ ಘಟನೆ ಸಂಭವಿಸ್ತಾ ಇದೆ. ಹಾಗಿದ್ರೆ ತಾಂಡವ್ ಮತ್ತೊಂದು ಮಗುವಿಗೆ ತಂದೆ ಆಗೋಕೆ ಮುಂದಾಗಿದ್ದಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಮನೆಯಿಂದ ಬರ್ತದಾಗೆ ಸ್ಟ್ರೆಸ್ ಬರ್ಸ್ಟ್ ಆಗ್ತಾಳೆ, ಕೋಪ ಮಾಡ್ಕೋತಾಳೆ, ತುಂಬ ಪ್ರೆಷರೈಸ್ ಆಗುತ್ತೆ, ಫ್ರಸ್ಟ್ರೇಟ್ ಆಗಿದ್ದಾಳೆ. ಇದರ ನಡುವೆ ಅವಳಿಗೆ ವಾಮಿಟ್ ಆಗುತ್ತೆ. ಈ ಕಡೆ ವಾಮಿಟ್ ಯಾಕಾಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಆಲ್ರೆಡಿ ಇಲ್ಲಿ ಸುಂದ್ರಿ ಅವರಂತೂ ಈ ರೀತಿ ಆಗಬಾರ್ದಿತ್ತು, ನಿನಗೆ ಇಂಥ ಕೆಲಸ ಆಗೋಯ್ತು, ಇಂಥ ಕೆಲಸ ಆಗತ್ತಾ, ಇಂಥ ಆರೋಗ್ಯ ಕೆಡತ್ತಾ, ಇಂಥ ಅನಾರೋಗ್ಯ ಬರುತ್ತಾ ಅಂತೆಲ್ಲ ತುಂಬ ಮಾತಾಡ್ತಿದ್ದಾರೆ. ಇದನ್ನೆಲ್ಲ ಕೇಳಿದೆ ಏನು ಮಾತಾಡ್ತಿದ್ಯಾ ನೀನು, ಒಂದು ಜಸ್ಟ್ ವಾಮಿಟ್ ಆಗಿದೆ ಅಷ್ಟೇ, ಏನಕ್ಕೂ ಆಗಿರತ್ತೆ, ಅದಕ್ಕೆ ಈ ರೀತಿಯೆಲ್ಲ ಮಾತಾಡ್ತಿದ್ಯಲ್ಲ, ಏನಾದರೂ ವಾಮಿಟ್ ಮಾಡಿದ್ರೆ ರೋಗ ಬರುತ್ತಾ ಅಂತ ಹೇಳ್ತಿದ್ರೆ, ಇದು ಅಂತಿಂತ ಕಾಯಿಲೆ ಅಲ್ಲ, ಮದುವೆ ಆಗಿರುವ ಹೆಣ್ಮಕ್ಳಿಗೆ ಇಂಥ ಕಾಯಿಲೆ ಬರಲೇಬಾರ್ದು, ಮುಗ್ದು ಹೋಯ್ತು ನಿನ್ನ ಕತೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ಸ್ವಲ್ಪ ಬೆಡ್ಸಿ ಇಲ್ವಾ ಅಂತಿದ್ದಾಗೆ ಈ ಕಡೆ ಸನ್ನೆ ಮಾಡಿ ನೀನು ಪ್ರೆಗ್ನೆಂಟ್ ಆಗಿದ್ಯಾ ಅನ್ನೋ ವಿಷಯವನ್ನ ಬಟ್ಟ ಬಯಲು ಮಾಡ್ತಾರೆ ಸುಂದ್ರಿ ಅವರು. ಇದನ್ನು ಕೇಳಿಸ್ಕೊಂಡಿದ್ದೆ ತಡ ಶ್ರೇಷ್ಠಾಗೆ ಮೊದಲು ಶಾಕ್ ಆಗಿ ಆತಂಕ ಆಗ್ಬಿಡುತ್ತೆ. ಏನಪ್ಪ ಇದು, ಶ್ರೇಷ್ಠಾಗೆ ಶಾಕ್ ಆಗಿ ಆತಂಕ ಆಗಿದ್ದೆ, ಈ ಕಡೆ ಮಗುನೇ ಬೇಡ ಅಂತ ಹೇಳೋಕೆ ಮುಂದಾಗ್ತಿದ್ರೆ ಈ ಕಡೆ ಸುಂದ್ರಿ ಅವರೇ ಒಂದು ಪ್ಲಾನ್ನ ಕೊಟ್ಬಿಡ್ತಾರೆ ಶ್ರೇಷ್ಠಾಗೆ ಅಂತ ಅನ್ನಿಸ್ತದೆ. ಹಾಗಾದ್ರೆ ಇಲ್ಲಿ ಶ್ರೇಷ್ಠ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತದಾಗೆ ಈ ಮಗು ಬೇಡ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಈ ಮಗುನ ಇಟ್ಕೊಂಡು ನಿನಗೆ ಕೈ ಕೊಡ್ತಿದ್ದಾನಲ್ವ ಆ ತಾಂಡವ್, ಅವನನ್ನ ಹೇಗಾದ್ರೂ ಮಾಡಿ ನೀನು ಆಟ ಆಡಿಸ್ಬೋದು ಅನ್ನೋ ಒಂದು ಸಖತ್ ಪ್ಲಾನ್ನ ಕೊಡೋದೇ ಸುಂದ್ರಿ ಅಂತ ಅನ್ಸುತ್ತೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಶ್ರೇಷ್ಠ ಪ್ರೆಗ್ನೆಂಟ ಅಥವಾ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಅನ್ಕೊಂಡೆ ಈ ರೀತಿ ಮಾಡ್ತಾರ ಅಥವಾ ಪ್ರೆಗ್ನೆಂಟ್ ನಿಜವಾಗ್ಲೂ ಕೂಡ ಆಗಿದಾರ ಅನ್ನೋದನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕಾಗಿದೆ. ಜೊತೆಗೆ ಈ ವಿಷಯ ಏನಾದರೂ ತಾಂಡವ್ಗೆ ಗೊತ್ತಾಗ್ಬಿಟ್ರೆ ಮಹಾಯುದ್ಧನೇ ಸಂಭವಿಸ್ಬಿಡುತ್ತೆ. Because ಇಲ್ಲಿ ಶ್ರೇಷ್ಠಗೆ ಶಾಕ್ ಆಗಿತ್ತು, ಬೇಡ ಅಂದ್ಲು, ಇನ್ನು ತಾಂಡವ್ ಸುಮ್ಮನಿರ್ತಾನ? ತಾಂಡವ್ ಮತ್ತೊಂದು ಬೋನಿಗೆ ಸಿಕ್ಕಾಕೊಂಡು ವಿಲ್ಲ ವಿಲ್ಲ ಅಂತ ಒದ್ದಾಡೋ ಪರಿಸ್ಥಿತಿ ಗ್ಯಾರಂಟಿ ತಂದೆ ತಂದ್ಕೋತಾರೆ ಅಂತ ಹೇಳ್ಬೋದು. ಇಂಥದ್ದೆಲ್ಲ ಆಗ್ತಿದ್ರೆ ಆ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ. ಅವ್ರಿಗೆ ಗೊತ್ತಿಲ್ಲ ತಮಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇದೆ ಅಂತ. ಈ ಕಡೆ ಸ್ಕೂಲ್ನಲ್ಲಿ ಭಾಗ್ಯನ ಡ್ಯಾನ್ಸ್ ಮಾಡೋದನ್ನ ನೋಡಿ ನಮ್ಮ ಮಹಿಳಾ ದಿನಾಚರಣೆ ಎಂದು ನಮ್ಮ ಪ್ರೋಗ್ರಾಮಲ್ಲಿ ಬಂದು ನೀವೇ ಡ್ಯಾನ್ಸ್ ಮಾಡಬೇಕು ಅಂತ ಆ ಮಹಿಳಾ ಸಂಘದವರು ಹೇಳಿದ್ರಿಂದ, ಜೊತೆಗೆ ಇನ್ವೈಟ್ ಮಾಡಿದ್ರಿಂದಾಗಿ ಈ ಕಡೆ ಸುನಂದ್ ಕುಸುಮ ಅವರು ಹಾಗೆ ಭಾಗ್ಯ ಇಬ್ಬರೂ ಕೂಡ ಆ ಒಂದು ಪ್ರೋಗ್ರಾಮ್ಗೆ ಬಂದಿದ್ದಾರೆ. ಇಲ್ಲಿ ಕನಿಕಾ ತನಗೆ ಒಂದು ಅವಾರ್ಡ್ ಕೊಟ್ಟೆ ಕೊಡ್ತಾರೆ, ನನಗೆ ಅವಾರ್ಡ್ ಬರುತ್ತೆ ಅಂತ ತುಂಬ ಖುಷಿಯಲ್ಲಿ ಬಂದಿದ್ದಾರೆ, ಮಹಿಳಾ ಅಚೀವರ್ ಅವಾರ್ಡ್ ಸಿಗುತ್ತೆ ಅಂತ ಅವ್ರಿಗೆ ಅಂತಾನೆ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಬಟ್ ಬಿಗ್ಗೆಸ್ಟ್ ಟ್ವಿಸ್ಟ್ ಆಗ್ತದೆ. ಈ ಕಡೆ ಭಾಗ್ಯ ಕುಸುಮ ಅವ್ರು ಬರ್ತದಾಗೆ ಇಡೀ ಎಲ್ಲರೂ ಕೂಡ ಹೋಗಿ ಅವ್ರನ್ನ ವಾರ್ಮ್ಲಿ welcome ಮಾಡ್ತಿದ್ದಾರೆ. ಇದನ್ನ ನೋಡದೆ ಬೊಕ್ಕೆ ಕೊಟ್ಟು ಇಷ್ಟು ಮಟ್ಟಿಗೆ welcome ಮಾಡ್ತಿದಾರಲ್ಲ, ಯಾಕೆ ಇವರೆಲ್ಲ ಅಲ್ಲಿ ಹೋಗಿ ಅವ್ರಿಗೆ welcome ಮಾಡ್ತಿದ್ದಾರೆ ಅಂತ ಕನಿಕಾಗೆ ಅನ್ಸುತ್ತೆ. ಅದೇ ರೀತಿ ಈ ಕಡೆ ಭಾಗ್ಯ ಕುಸುಮ ಅವ್ರಿಗೂ ಕೂಡ ಒಂದು ರೀತಿ ಪೆಚ್ಚಾಟಕ್ಕೆ ಸಿಕ್ಕಾಕೊಂಡಾಗ ಆಗಿದೆ, ಏನಿದು ಕಸಬಿಸಿ ಆಗ್ತದೆ, ನಮ್ಮನ್ನ ಈ ರೀತಿ welcome ಮಾಡ್ತಿದಾರಲ್ಲ ಅಂತ. ಅಷ್ಟರಲ್ಲಿ ಈ ಕಡೆ ಕನಿಕಾಗೆ ವಿಷಯ ಗೊತ್ತಾಗುತ್ತೆ, ಈ ಬಾರಿ ಅಚೀವರ್ ಅವಾರ್ಡ್ ಸಿಗ್ತಾ ಇರೋದು ಕುಸುಮ ಮತ್ತೆ ಭಾಗ್ಯ ಅವ್ರಿಗೆ ಅನ್ನು ಅಂತ. ಇದು ಗೊತ್ತಾಗ್ತಿದ್ದಾಗೆ ಅವ್ರಿಗೆ ತುಂಬ ಸಿಟ್ಟು ಬರುತ್ತೆ. ಈ ಕಡೆ ಭಾಗ್ಯನ ಯೂಸ್ ಮಾಡಿಕೊಂಡು ತಾನು ಅವಾರ್ಡ್ ತಗೋಬೇಕು ಅಂತ ಹೋದ್ರು, ಬಟ್ ಅವ್ರು ಮಾಡಿದ್ದು ಅವ್ರಿಗೆ ತಿರುಗಿ ಈ ಕಡೆ ಭಾಗ್ಯ ಮತ್ತೆ ಕುಸುಮಾಗೆ ಅವಾರ್ಡ್ ಸಿಗುವ ಹಾಗಾಗಿದೆ. ನಂತರ ಈ ಕಡೆ ಹೋಗಿದ್ದೆ, ಯಾಕೆ ಅವ್ರಿಗೆ ಅವಾರ್ಡ್ ಕೊಡ್ತಿದಾರ ಅಂತ ಅವಾರ್ಡ್ ಸೆರೆಮನಿ ಅವ್ರಿಗೆ ಕೇಳೇ ಬಿಡ್ತಾರೆ. ಈ ಕಡೆ ಅದಕ್ಕೆ ಅವ್ರು ಕೊಟ್ಟಂಥ ರೀಸನ್ಸ್, ಅತ್ತೆ ಸೊಸೆ ಅಂದರೆ ಜೋಡಿ ಈ ರೀತಿ ಇರಬೇಕು ಅಂತ ಅವರು ಪೋರ್ಟ್ರೇ ಮಾಡಿದ್ದಾರೆ. ಜೊತೆಗೆ ಇಂದು ಇಂಥ ಅತ್ತೆ ಸೊಸೆ ಜೋಡಿ ನೋಡೋದನ್ನೇ ಬಲು ಕಷ್ಟ ಅಂತ, ಬಲು ಅಪರೂಪದ ಜೋಡಿ ಅವ್ರದ್ದು. ಜೊತೆಗೆ ಭಾಗ್ಯ ತುಂಬ ಟ್ಯಾಲೆಂಟೆಡ್, ಭಾಗ್ಯ ಈ ಏಜಲ್ಲೂ ಕೂಡ ಓದಬೇಕು ಅಂದ್ಕೊಂಡು ತನ್ನ ಮಗಳ ಜೊತೆ ಓದೋಕೆ ಬಂದಿದ್ದಾರೆ. ಜೊತೆಗೆ ಅವರನ್ನು ಅತ್ತೆ ಆದವರು ಓದಿಸೋಕೆ ಮುಂದಾಗಿರುವುದು ತುಂಬಾ ಅಪರೂಪ. ಹಾಗಾಗಿ ಅವ್ರಿಗೆ ಸಾಧಕ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಹೋ, ಈ ಐಡಲ್ಗೋಸ್ಕರ ಕೊಟ್ಟಿದ್ರ, ಸರಿ ಆಯಿತು, ಅವ್ರು ಯಾವ ಸೀಮೆ ಮಾದರಿ ಅನ್ನೋದನ್ನ ನಾನು ತೋರಿಸ್ತೀನಿ ಅಂತ ಕನಿಕಾ ಅನ್ಕೋತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಏನಿದು ನಮ್ಗೆ ಯಾಕೆ ಇಷ್ಟೊಂದು ಮರ್ಯಾದೆ ಅಂತ ಅನ್ಕೋತಾರೆ. ಜೊತೆಗೆ ನೀವೇ ಮೈನ್ ಗೆಸ್ಟ್, ಮುಂದೆ ಕುತ್ಕೊಳ್ಳಿ ಅಂದಾಗ ಈ ಕಡೆ ಭಾಗ್ಯ ನಾವಿಲ್ಲಿ ಬಂದಿರೋದು ಡ್ಯಾನ್ಸ್ ಮಾಡೋದಕ್ಕಲ್ವಾ, ನೀವು ನೋಡಿದ್ರೆ ಮುಂದೆ ಕುತ್ಕೊಳ್ಳಿ ಮೈನ್ ಗೆಸ್ಟ್ ಅಂತ ಅಂತಿದ್ದೀರಾ ಅಂತ ಹೇಳಿದ್ರೆ, ಹೌದು ಮೇಡಮ್ ನೀವೇ ತಾನೇ ಮೈನ್ ಗೆಸ್ಟ್, ಯಾಕಂದರೆ ಇವತ್ತೇ ನಿಮಗೆ ಇಬ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಇದೆ, ನಿಮಗೆ ಅಚೀವರ್ ಅವಾರ್ಡ್ ಸಿಗ್ತದೆ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ಶಾಕ್ ಆಗುತ್ತೆ, ಖುಷಿ ಆಗುತ್ತೆ. ನಂತರ ಕನಿಕಾ ಅವರೇ ನಿಮ್ಮ ಸ್ಕೂಲಿಂದ ಬಂದಿರೋದ್ರಿಂದ ನೀವೇ ಅವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡಬೇಕು ಅಂದಾಗ ಖಂಡಿತ ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಕನ್ನಿಕಾನೆ. ನಂತರ ಕೂರ್ಸಿ ಆಂಟಿ ನಿಮಗೆ ಕಾಫಿ ಜ್ಯೂಸ್ ಏನಾದರೂ ಬೇಕಾ ಅಂದಾಗ, ಏನಿದು ಇಷ್ಟೆಲ್ಲ ಬದಲಾಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಿದ್ರೆ, ಬದಲಾವಣೆ ಆಗಲೇಬೇಕಲ್ವಾ ಆಂಟಿ, ಮನುಷ್ಯ ಬದಲಾಗೋದು ಸಹಜ ತಾನೆ ಅಂತ ಹೇಳ್ತಾರೆ. ಜೊತೆಗೆ ಹೀಗೆ ಒಂದಷ್ಟು ಮಾತಾಡ್ತಾರೆ. ನಂತರ ಈ ಕಡೆ ಭಾಗ್ಯನ ನೀವು ಪರ್ಫಾರ್ಮೆನ್ಸ್ಗೆ ಹೋಗಿ ರೆಡಿಯಾಗಿ ಅಂತ ಕಳಿಸ್ಕೊಡ್ತಾರೆ. ನಂತರ ಭಾಗ್ಯ ಏನೋ ರೂಮಲ್ಲಿ ಹೋಗಿ ಪರ್ಫಾರ್ಮೆನ್ಸ್ಗೆ ರೆಡಿ ಆಗೋಣ ಅಂತ ಹೋದರೆ ಆ ಕಡೆ ಹೊರಗಡೆ ಕನಕ ಮೇಡಮ್ ಅವರು ಅವ್ರಿಗೆ ಅವಮಾನ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ, ಅದಕ್ಕೆ ಇಷ್ಟೆಲ್ಲ ಮೆಲೋ ಡ್ರಾಮಾ ನಡೀತಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮಾಂಟಿ ಜೊತೆ ಮಾತಾಡ್ತಾ ಮಾತಾಡ್ತಾ ಈ ಕಡೆ ಕನಿಕಾ, ಏನು ನೀವು ನಿಮ್ಮ ಅತ್ತೆ ಆಗಿ ಸೊಸೆನ ಕಳ್ಸಿರೋದು ತುಂಬಾ ಖುಷಿ ಆಗುತ್ತಾ, ನಾನು ಕೂಡ ಮೊದಲು ಅನ್ಕೊಂಡಿದ್ದೆ ಹೋ ಇವ್ರು ಏನೋ ಫೇಮ್ಗೆ ಈ ರೀತಿ ಮಾಡ್ತಿರ್ಬೋದು ಅಂತ, ಆದರೆ ಇವಾಗ ಅರ್ಥ ಆಗ್ತಿದೆ ಅದು ಹಾಗಲ್ಲ, ಇನ್ಯಾವುದೋ ರೀಸನ್ಗೆ ಅಂತ. ನಿಮ್ಮ ಮಗ ತಾಂಡವ್ ಅವರು ಭಾಗ್ಯಗೆ ಡಿವೋರ್ಸ್ ಕೊಡ್ತಿದಾರಂತ, ಭಾಗ್ಯಗೆ ಡಿವೋರ್ಸ್ ಕೊಡ್ತಿದ್ರಿಂದಾಗಿ ದುಡಿಮೆ ಮಾಡ್ಬೇಕಲ್ವಾ, ಭಾಗ್ಯ ಒಂಬತ್ತನೇ ಕ್ಲಾಸ್ ಓದಿರೋದ್ರಿಂದ ಅವಳಿಗೆ ಯಾವ ಕೆಲಸ ಸಿಗತ್ತೆ, ಅದಕ್ಕೋಸ್ಕರ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಂತೆ, ಭಾಗ್ಯಗೆ ಕೆಲಸ ಸಿಗಬೇಕು, ನಿಮ್ಮನ್ನೆಲ್ಲ ದುಡ್ಡು ಸಾಕಬೇಕು, ಅದಕ್ಕೋಸ್ಕರ ಓದು ಕಳ್ಸಿದಿರಂತೆ ಅಂತ ಹೇಳಿ ಅವ್ರನ್ಗೆ ಕೋಪ ತರಿಸ್ತಾರೆ. ಇದರಿಂದ ಕುಸುಮ ಅವರು ಕೋಪ ಬಂದಿದೆ, ಕೆನ್ನೆಗೆ ರಪ್ ಅಂತ ಹೇಳಿ ಬಾರಿಸ್ತಾರೆ.
ರಪ್ಪನಂತ ಹೇಳಿ ಬಾರಿಸಿ, ನನಗೆ ಗೊತ್ತಿತ್ತು ನೀನು ಹೇಗೆ ಇಷ್ಟೆಲ್ಲ ಬದಲಾಗೋದಕ್ಕೆ ಸಾಧ್ಯ ಅಂತ, ತೋರಿಸ್ಬಿಟ್ಟಿಯಲ್ಲ ಯಾಕೆ ಏನು ಅಂತ. ನಿನಗೆ ಯಾವತ್ತೂ ಕೂಡ ಬುದ್ಧಿ ಬರೋದಿಲ್ಲ, ನನ್ನ ಬಗ್ಗೆನೇ ಮಾತಾಡ್ತಿದ್ಯಾ, ನನ್ನ ಸೊಸೆ ಬಗ್ಗೆ ಮಾತಾಡ್ತಿದ್ಯಾ ಅಂತ ಹೇಳಿ ಕ್ಲಾಸ್ ತಗೋತಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದು, ಅತ್ತೆ ನಿಮಗೆ ಗೊತ್ತಿಲ್ಲ, ಇವರೆಲ್ಲ ಪಿತೂರಿ ಮಾಡಿದಾರತ್ತೆ, ಅವಮಾನ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ, ಅವ್ರ ಫ್ರೆಂಡ್ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ ಅಂದಾಗ ನೀನು ಹೇಳೇ ಬಂದು ನನಗೆ ಅರ್ಥ ಆಗ್ಬೇಕಾ, ಯಾಕೆ ನನಗೆ ಅರ್ಥ ಆಗೋದಿಲ್ವಾ ಇಲ್ಲಿ ಏನು ಆಗ್ತಿದೆ ಏನು ನಡೀತಿದೆ ಅಂತ ಅಂತ ಹೇಳಿ ಕುಸುಮವರು ರೇಗ್ತಾ ಇದ್ದಾರೆ. ಜೊತೆಗೆ ಸುಮ್ಮನೆ ಬಾ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕನಿಕಾ ಅಂತೂ ನನಗೆ ಗೊತ್ತಿದೆ ನಿಮಗೆಲ್ಲ ಏನು ಮಾಡಬೇಕು ಅಂತ ಅನ್ಕೋತಾರೆ. ಫೈನಲಿ ಇಲ್ಲಿ ಪರ್ಫಾರ್ಮೆನ್ಸ್ ಆಗುತ್ತೆ. ನಂತರ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ ಅಂತ ಹೇಳಿ ಅವ್ರನ್ನ ಸ್ಟೇಜ್ ಮೇಲೆ ಕರೀತಾರೆ. ಈ ಕಡೆ ಕನ್ನಿಕಾ ಅವರು ಅವ್ರ ಬಗ್ಗೆ ಒಂದು ನಾಲ್ಕು ಮಾತನಾಡಬೇಕು ಅಂತ ಕೂಡ ಹೇಳ್ತಾರೆ. ನಂತರ ಆ ಕಡೆ ಕನ್ನಿಕಾ ಭಾಗ್ಯ ಮತ್ತು ಕುಸುಮ ಅವ್ರ ಬಗ್ಗೆ ನಾಲ್ಕು ಒಳ್ಳೆ ಮಾತುಗಳನ್ನ ಆಡ್ತಾರೆ ಕೂಡ. ಈ ಕಡೆ ಕುಸುಮ ಮತ್ತು ಭಾಗ್ಯ ಇಬ್ರಿಗೂ ಕೂಡ ಕನ್ನಿಕಾ ಕಂಡ್ರೆ ಆಗೋದಿಲ್ಲ, ಬಟ್ ಈ ಕಡೆ ಅವರೇ ಅವ್ರಿಗೆ ಸನ್ಮಾನ ಮಾಡಬೇಕಾಗಿದೆ. ಶಾಲೆಲ್ಲ ಹೊದಿಸಿ ಸನ್ಮಾನಕ್ಕೆ ಇಬ್ರನ್ನು ಕೂಡ ಚೇರ್ ಹಾಕಿ ಕೂರಿಸಿದ್ದಾರೆ. ಈ ಕಡೆ ಕನ್ನಿಕಾ ಬಂದು ಆ ಒಂದು ಅವಾರ್ಡ್ನ ಭಾಗ್ಯ ಮತ್ತು ಕುಸುಮ ಅವ್ರ ಕೈಗೆ ಕೊಡಬೇಕು, ಬಟ್ ಕೈಗೆ ಕೊಡೋದ್ರ ಬದಲು ಆ ಅವಾರ್ಡ್ನ ಕೆಳಗಡೆ ಬೀಳ್ಸೇ ಬಿಡ್ತಾರೆ. ಅಯ್ಯೋ ಸಾರಿ ಭಾಗ್ಯ ಅವರೇ, ಅವಾರ್ಡ್ ಒಡೆದೋಯ್ತು, ನಾನು ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಭಾಗ್ಯ ಮತ್ತು ಕುಸುಮ ಆಂಟಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದು ಎಲ್ಲವೂ ಕೂಡ ಇಂಟೆನ್ಷನಲಿ ಈಕೆ ಮಾಡ್ತಿದ್ದಾಳೆ ಅಂತ. ಹಾಗಾದರೆ ಇಲ್ಲಿ ಫೈನಲಿ ಕನಿಕಾ ಹೊಡೆದಾಕಿದ್ರಿಂದ ಅವಾರ್ಡ್ ಸಿಗೋದಿಲ್ವಾ, ಅವಮಾನ ಆಗತ್ತಾ? ಖಂಡಿತ ಇಲ್ಲ. ಅವಮಾನ ಆಗೋದಕ್ಕೆ ಭಾಗ್ಯನೂ ಬಿಡಲ್ಲ, ಭಾಗ್ಯಗೆ ಅವಮಾನ ಆದರೆ ಕುಸುಮ ಆಂಟಿನೂ ಬಿಡಲ್ಲ. ಫೈನಲಿ ಕನಿಕಾ ಕತೆ ಅಂತೂ ಮುಗಿಯುತ್ತೆ. ಸಖತ್ತಾಗೆ ಭಾಗ್ಯ ಮತ್ತು ಕುಸುಮ ಅವ್ರಿಬ್ರು ಕೂಡ ಕ್ಲಾಸ್ ತಗೊಂಡು ಕನಿಕಾಗೆ ಅಲ್ಲೂ ಕೂಡ ಸಖತ್ ಪಾಠ ಕಲಿಸಿ ಅವರು ಪ್ರೂವ್ ಮಾಡೋಕೆ ಹೊರಟಿರೋ ಒಳ್ಳೆ ಅತ್ತೆ ಸೊಸೆ ಜೋಡಿ ಅಲ್ಲ ಅನ್ನೋದನ್ನ ಸುಳ್ಳು ಮಾಡಿ ಮಾದರಿ ಅತ್ತೆ ಸೊಸೆ ಹೇಗಿರಬೇಕು, ಗೃಹಿಣಿ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡಿಸ್ತಾರೆ ಎಲ್ರಿಗೂ ಕೂಡ, ಜೊತೆಗೆ ಅವ್ರಿಗೂ ಕೂಡ. ಹಾಗಾದ್ರೆ ಇಲ್ಲಿ ತಾಂಡವ್ ಸೂರ್ಯವಂಶಿ ಅವರಿಗೆ ತಾನು ಅಪ್ಪ ಆಗ್ತಿದ್ದೀನಿ ಅನ್ನೋ ಸತ್ಯ ಗೊತ್ತಾಗ್ತಿದ್ದಾಗೆ ಈ ಕಡೆ ಖಂಡಮಂಡಲ ಆಗಿ ಮಗುನ ತೆಗ್ಸೇ ಬಿಡಬೇಕು ಅಂತ ಅನ್ಕೊಂಡೆ ಈ ಕಡೆ ಶ್ರೇಷ್ಠ ಅಂತೂ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಯಾವ ರೀತಿ ಚಕ್ರವ್ಯೂಹದಲ್ಲಿ ಬಂದಿಯಾದ ತಾಂಡವಿ ಹಾಗೆ ಈ ಚಕ್ರವ್ಯೂಹನ ಭೇದಿಸಿ ಆಚೆ ಬರ್ತಾನೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಜೊತೆಗೆ ಇಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಕೂಡ ಇದೆ. ವೆಡ್ಡಿಂಗ್ ಆನಿವರ್ಸರಿ ಹೇಗಾಗುತ್ತೆ ಅನ್ನೋದನ್ನ ಕೂಡ ನೋಡಬೇಕಾಗಿದೆ.